ಹಾಯ್ ಫ್ರೆಂಡ್ಸ್, ಈ ಇಮೇಜ್ನಲ್ಲಿ ಕಾಣ್ತಾ ಇರೋ ಎಲ್ಲ ಪ್ರಾಣಿಗಳನ್ನು ನೀವೇನಾದರೂ ಸೇಲ್ ಮಾಡಬೇಕಿದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ವಿಡಿಯೋ ಮಾಡಿ ಕಳಿಸಿಕೊಡಿ ಹಾಗೂ ನಾವು ಪ್ರಮೋಷನ್ ಮಾಡಿ ಕೊಡ್ತೀವಿ. ಮತ್ತು
ಇದರಲ್ಲಿ ಬಂದುಬಿಟ್ಟು ಒಂದು ಆಕಳಾದರೆ ಸೇಲ್ಗಾದರೆ ಇದೆ. ಇದರ ಪ್ರೈಸ್ ಬಂದುಬಿಟ್ಟು 17,000 ಅಂತ ಅವರಾದರೆ ಹೇಳ್ತಾ ಇದ್ದಾರೆ. ಟ್ರಾನ್ಸ್ಪೋರ್ಟೇಷನ್ ವಿದಿನ್ 40 ಕಿಲೋಮೀಟ್ರಲ್ಲಿ ಅಷ್ಟೇ ಕೊಡೋದು, ಡಿಸ್ಕೌಂಟ್ ಆದರೆ ಕೊಡಲ್ಲ ಅಂತ ಅವರಾದರೆ ಹೇಳ್ತಾ ಇದ್ದಾರೆ. ಇಂಟ್ರೆಸ್ಟ್ ಇದ್ದವರು ತೊಗೊಳ್ಬೋದು. ಇದೊಂದು ಮರಿ ಇದೆ. ಇದರ ಪ್ರೈಸ್ ಬಂದುಬಿಟ್ಟು 10,000 ಅಂತ ಅವರಾದರೆ ಹೇಳ್ತಾ ಇದ್ದಾರೆ. ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಡಿಸ್ಕ್ರಿಪ್ಷನ್ನಲ್ಲಿ ಅವರ ಫೋನ್ ನಂಬರ್ನ ಪಿನ್ ಮಾಡಿರ್ತೀನಿ, ಇಂಟ್ರೆಸ್ಟ್ ಇದ್ದರೆ ತೊಗೊಳ್ಳಿ. ಮತ್ತು ಇದರ ಅಡ್ರೆಸ್ ಬಂದುಬಿಟ್ಟು ಬೆಳಗಾವಿ ಡಿಸ್ಟಿಕ್, ರಾಮದುರ್ಗ ತಾಲೂಕು. ಮತ್ತು ಇದು ಪ್ರೆಗ್ನೆಂಟ್ ಇದೆ ಅಂತ ಅವರಾದರೆ ಹೇಳ್ತಾ ಇದ್ದಾರೆ. 3 ಮಂತ್ ಪ್ರೆಗ್ನೆಂಟ್ ಇದೆ. ಇನ್ನೇನು ಕರು ಹಾಕಲಿಕ್ಕೆ 7 ತಿಂಗಳು ಬಾಕಿ ಇದೆ.